ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ನಲವತ್ತಾರನೇ ದಿನದ ಸೇವೆ ಆಗಿರುತ್ತೆ. ಇವತ್ತು ಸೇವೆ ಯಾವ ರೀತಿಯಾಗಿ ಮಾಡಿದೆ ಅಂತಲೂ ಕೂಡ ಆ ವಿಡಿಯೋನ ಶೇರ್ ಮಾಡ್ತೀನಿ. ಜೊತೆಗೆ ಇವತ್ತು ನಾನು ಷಟ್ತಿಲ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು, ಒಂದನೇ ತಿಂಗಳು ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಷಟ್ತಿಲ ಏಕಾದಶಿ ಬರ್ತಾ ಇದೆ. ಹಾಗಾಗಿ ಅವತ್ತಿನ ಪೂಜೆ ಬಗ್ಗೆ, ಅವತ್ತು ಯಾವ ರೀತಿಯಾಗಿ ಪೂಜೆ ಮಾಡೋದು, ಅವತ್ತಿನ ವಿಶೇಷತೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಎಲ್ಲ ಇನ್ಫಾರ್ಮೇಷನ್ನು ವೀಡಿಯೋದಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿರ್ತೀನಿ. ಎಲ್ಲೋ ಒಂದೊಂದು ಮಿಸ್ ಆಗಿರ್ಬೋದು, ಆದರೆ ವೀಡಿಯೋನ ಪೂರ್ತಿ ನೋಡದೆ ಸ್ಕಿಪ್ ಮಾಡಿರ್ತೀರ, ಮತ್ತು ಕಮೆಂಟ್ಸಲ್ಲಿ ಕೇಳ್ತೀರಾ ಅದ್ರ ಬಗ್ಗೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋದಲ್ಲಿ ಹೇಳಿರ್ತೀನಿ, ವೀಡಿಯೋನ ಪೂರ್ತಿ ನೋಡಿರೋದಿಲ್ಲ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ವೀಡಿಯೋನ ಸಂಪೂರ್ಣವಾಗಿ ನೋಡಿ ನಂತರ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಹಾಗೆ ಕೇಳ್ತಾ ಇದ್ದರೆ ಏಕಾದಶಿ ಎರಡು ಮೂರು ದಿನ ಇದೆ ಎಂದಾಗಲೇ ತಿಳಿಸಿ, ನಮಗೂ ಕೂಡ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ, ನಮಗೂ ಗೊತ್ತು ಗೊತ್ತಿರೋದಿಲ್ಲ ಅಂತ. ಹಾಗಾಗಿ ನಾನು ಇವಾಗ ಒಂದೆರಡು ಮೂರು ದಿನ ಮುಂಚೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೈದನೇ ತಾರೀಕು ಷಟ್ತಿಲ ಏಕಾದಶಿ ಇದೆ. ಹಾಗಾಗಿ ಅವತ್ತು ಪೂಜೆ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ, ಜೊತೆಗೆ ವಿಷ್ಣು ದೇವರ ಆಶೀರ್ವಾದ ಕೂಡ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ನನ್ನ ಪೂಜೆ ಬಗ್ಗೆ ತಿಳಿಸ್ಬಿಡ್ತೀನಿ. ಅಂದರೆ ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ನಲವತ್ತಾರನೇ ದಿನದ ಸೇವೆ ಆಗಿರುತ್ತೆ. ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ, ನೆಲ ಒರೆಸ್ಬೇಕಾದ್ರೆ ನೀರಿಗೆ ಸ್ವಲ್ಪ ಗಂಜಲ ಹಾಕಿದೆ. ಆ ಫೋಟೋ ಒರೆಸ್ಬೇಕಾದ್ರೆ ನೀರಿಗೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕಿ ಫೋಟೋವನ್ನು ಒರೆಸಿದ್ದೀನಿ. ನಂತರ ಗಂಧ ಇಟ್ಟು ಎಷ್ಟು ಹೂವಿತ್ತು ಅಷ್ಟೇ ಹೂವಲ್ಲಿ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ನೈವೇದ್ಯ ಇರುತ್ತೆ, ಅದೇ ರೀತಿಯಾಗಿ ಇವತ್ತು ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಜೊತೆಗೆ ತುಪ್ಪದ ಬತ್ತಿಲಿ ಆರತಿ ಮಾಡಿದ್ದೀನಿ. ದೇವ್ರ ಪೂಜೆಯನ್ನು ಮಾಡಿ ರಾಯರ ಆ ಮಂತ್ರವನ್ನು ಹೇಳಿದ್ನಲ್ಲ, ನಲವತ್ತೆಂಟು ಸಲ ಪ್ರತಿದಿನವೂ ಕೂಡ ಮಂತ್ರ ಹೇಳಬೇಕು ಅಂತ. ಅದೇ ರೀತಿಯಾಗಿ ನಲವತ್ತೆಂಟು ದಿನವೂ ಕೂಡ ದಿನಕ್ಕೆ ನಲವತ್ತೆಂಟು ಸಲ ಮಂತ್ರವನ್ನು ಹೇಳಿದ್ದೀನಿ. ಇವತ್ತು ನಲವತ್ತಾರನೇ ದಿನದ ಸೇವೆ ಆಗಿರುತ್ತೆ. ಇನ್ನೆರಡು ದಿನ ಸೇವೆ ಮಾಡಿದರೆ ಈ ವ್ರತ ಕಂಪ್ಲೀಟ್ ಆಗುತ್ತೆ. ಅಯ್ಯೋ, ದಿನಕ್ಕೆ ನಲವತ್ತೆಂಟು ಸಲ ಹೇಳ್ಬೇಕಾ, ತುಂಬ ಟೈಮ್ ತಗೊಳುತ್ತಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಇಲ್ಲ. ದಿನಕ್ಕೆ ನಲವತ್ತೆಂಟು ಸಲ ಮಂತ್ರ ಹೇಳೋದು ಅಂತಂದರೆ ನಾನು ಫಾಸ್ಟಾಗಿ ಹೇಳ್ತೀನಿ ಅಂತಂದರೆ ಹತ್ತು ನಿಮಿಷದೊಳಗೆ ಮಂತ್ರ ಹೇಳಿ ಆಗುತ್ತೆ. ನಾನು ಹತ್ತು ನಿಮಿಷ ಟೈಮನ್ನು ತೊಗೊಳ್ತೀನಿ. ಇಲ್ಲ ನಮಗೆ ಅಷ್ಟು ಫಾಸ್ಟಾಗಿ ಹೇಳೋದಕ್ಕೆ ಬರೋದಿಲ್ಲ ಅಂತಂದರೆ ಒಂದು ಹದಿನೈದು ನಿಮಿಷ ಟೈಮನ್ನು ತೊಗೊಳ್ಬಹುದು ಅಷ್ಟೇ. ಹದಿನೈದು ನಿಮಿಷ ಟೈಮ್ ಕೊಟ್ಟು ನೀವು ಹೇಳಿದರೆ ಮನಸ್ಸಿಗೇನೋ ಒಂಥರ ಸಮಾಧಾನ ಅನಿಸುತ್ತೆ, ನೆಮ್ಮದಿ ಅಂತ ಅನಿಸುತ್ತೆ, ಏನೋ ಒಂಥರ ಪಾಸಿಟಿವಾಗಿ ಫೀಲ್ ಆಗ್ತಾ ಇರುತ್ತೆ. ನೀವು ಇದನ್ನು ಶುರು ಮಾಡಬೇಕಾದ್ರೆ ಶುರು ಮಾಡಿದ ಮೇಲೆ ನಿಮಗೂ ಕೂಡ ಅನ್ನಿಸ್ಬಹುದು, ನೋಡಿ ಹೇಗನ್ಸುತ್ತೆ ಅಂತ. ಈ ರೀತಿಯಾಗಿ ಪಾಸಿಟಿವ್ ಆಗಿ ಫೀಲ್ ಆದರೆ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾನು ಆಗಲೇ ಹೇಳ್ತಾ ಇದ್ದೆ, ಇಪ್ಪತ್ತೈದನೇ ತಾರೀಕು ಷಟ್ತಿಲ ಏಕಾದಶಿ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಹೌದು, ಇಪ್ಪತ್ತೈದನೇ ತಾರೀಕು ಏಕಾದಶಿ ಇದೆ. ಅವತ್ತು ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡೋದು, ರಾಯರಿಗೆ ಪೂಜೆಯನ್ನು ಮಾಡೋದು. ರಾಯರಿಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಏಕಾದಶಿ ದಿನ ಅಲಂಕಾರ ಇರೋದಿಲ್ಲ. ಗಂಧ ಕೆಲವರು ಇಡ್ತಾರೆ, ಇಡೋದಿಲ್ಲ. ಕೆಲವರು ಒಂದು ಲೋಟ ನೀರನ್ನು ಕೂಡ ರಾಯರ ಮುಂದೆ ಇಡ್ತಾರೆ, ಕೆಲವರು ಅದನ್ನು ಕೂಡ ಇಡಬಾರ್ದು, ರಾಯರು ನಿರ್ಜಲವಾಗಿ ಏಕಾದಶಿಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಅವತ್ತು ಹೂವಿನ ಅಲಂಕಾರ ಇರೋದಿಲ್ಲ, ನೈವೇದ್ಯ ಇರೋದಿಲ್ಲ. ತುಳಸಿ ದಳವನ್ನು ರಾಯರಿಗೆ, ತುಳಸಿ ಹಾರ ಹಾರ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ತುಳಸಿ ದಳವನ್ನು ರಾಯರಿಗೆ ಇಟ್ಟು ನಮಸ್ಕಾರ ಮಾಡಿ ಪೂಜೆಯನ್ನು ಮಾಡೋದು. ಅವತ್ತು ವಿಷ್ಣು ದೇವರ ಮಂತ್ರವನ್ನು ಹೇಳ್ಕೊಂಡು ಅವರ ಕತೆಗಳನ್ನು ಕೇಳೋದು, ರಾಯರ ಬಗ್ಗೆ ನಾವು ಅವತ್ತು ಜಪವನ್ನು ಮಾಡೋದು, ಮಂತ್ರವನ್ನು ಹೇಳೋದು, ಜೊತೆಗೆ ವಿಷ್ಣು ದೇವರ ಪೂಜೆಯನ್ನು ಮಾಡೋದು, ಎಲ್ಲವನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಫಲ ಸಿಗುತ್ತೆ ಅಂತಲೇ ಹೇಳ್ತಾರೆ. ರಾಯರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನನ್ನ ಬಾಳಿನ ದಾರಿದೀಪವೇ ರಾಯರಾಗಿದ್ದಾರೆ. ಎಲ್ಲರಿಗೂ ಕೂಡ ರಾಯರು ದಾರಿದೀಪವಾಗಲಿ ನಿಲ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಪ್ಪತ್ತೈದನೇ ತಾರೀಕು ಷಟ್ತಿಲ ಏಕಾದಶಿ ದಿನ ರಾಯರಿಗೆ ಮತ್ತು ವಿಷ್ಣು ದೇವರಿಗೆ ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಪಾಪ ಕರ್ಮದಿಂದ ಮುಕ್ತಿಯನ್ನು ಹೊಂದಬಹುದು ಅಂತಲೂ ಕೂಡ ಹೇಳ್ತಾರೆ. ಜೀವನ ಅಂತ ಅಂದಮೇಲೆ ತುಂಬಾ ಸಮಸ್ಯೆಗಳಿರುತ್ತೆ. ಮುಂದೆ ಬರೋದಾಗಿರ್ಬೋದು, ಈಗ ಇರೋದಾಗಿರ್ಬೋದು, ಎಷ್ಟೇ ಕಷ್ಟ ಇದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕಷ್ಟಗಳು ದೂರ ಆಗ್ತಾ ಇಲ್ಲ, ಸಮಸ್ಯೆಗಳು ದೂರ ಆಗ್ತಾ ಇಲ್ಲ ಅಂತ ಅಂದವರು ಈ ದಿನ ಉಪವಾಸ ಮಾಡೋದ್ರಿಂದ ಆಗಿರ್ಬೋದು, ಪೂಜೆಯನ್ನು ಮಾಡೋದ್ರಿಂದ ಆಗಿರ್ಬೋದು, ತುಂಬಾ ಒಳ್ಳೆಯ ಅನುಗ್ರಹ ನಿಮ್ಮ ಮೇಲಾಗುತ್ತೆ ಅಂತಲೇ ಹೇಳಬಹುದು. ಯಾವ ರೀತಿಯಾಗಿ ಉಪವಾಸವನ್ನು ಮಾಡಬೇಕು, ಯಾವ ರೀತಿಯಾಗಿ ಏಕಾದಶಿ ಪೂಜೆಗಳನ್ನು ಮಾಡಬೇಕು ಅಂತ ತುಂಬ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ಪಾಯಿಂಟನ್ನು ಮಿಸ್ ಮಾಡದೆ ಹೇಳಿದ್ದೀನಿ. ಆ ವಿಡಿಯೋಸನ್ನು ನೋಡ್ತಾ ಬಂದರೆ ಖಂಡಿತವಾಗಿಯೂ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬಹುದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಹೌದು, ಆದರೆ ಹೊಸದಾಗಿ ರಾಯರ ಸೇವೆಯನ್ನು ಪೂಜೆಯನ್ನು ಮಾಡ್ತಾ ಇರೋರಿಗೆ ಸಂಪೂರ್ಣವಾಗಿ ಗೊತ್ತಿರೋದಿಲ್ಲ. ಅವ್ರು ಇದನ್ನು ನೋಡಿದರೆ, ವಿಡಿಯೋಸನ್ನು ನೋಡಿದರೆ ಖಂಡಿತವಾಗಿಯೂ ಅದರಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾಗಿ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ನಮ್ಮ ಬದುಕಲ್ಲಿರುವಂತಹ ಕಷ್ಟಗಳು ದೂರ ಆಗುತ್ತೆ, ಪಾಪ ಕರ್ಮಗಳು ದೂರ ಆಗುತ್ತೆ, ಜೊತೆಗೆ ಬದುಕಲ್ಲಿ ಸುಖ ಶಾಂತಿ ನೆಮ್ಮದಿ ಬರುತ್ತೆ ಅನ್ನೋದು ನಂಬಿಕೆ ಆಗಿರುತ್ತೆ. ಅಂಥ ದಿನ ನೀವು ರಾಯರಿಗ ನೀವು ಉಪವಾಸವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇರ್ತೀರ, ಜೊತೆಗೆ ವಿಷ್ಣು ದೇವರ ಪೂಜೆಯನ್ನು ಮಾಡ್ತೀರಾ. ವಿಷ್ಣು ದೇವರಿಗೆ ಅವತ್ತು ಹಳದಿ ಬಣ್ಣದ ಹೂವನ್ನು ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅವತ್ತು ವಿಷ್ಣು ದೇವರಿಗೆ ಹಳದಿ ಬಣ್ಣದ ಹೂವನ್ನು ನೀವು ಇಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಅವತ್ತು ನೀವು ಯಾರಿಗೆ ಆಗೋದಿಲ್ಲ ಅಂಥವರಿಗೆ ಒಂದು ಮೂರು ಜನಕ್ಕೆ ಅಥವಾ ಐದು ಜನಕ್ಕೆ ಅಥವಾ ಒಬ್ರಿಗಾದರೆ ಒಬ್ಬರಿಗೆ ನೀವು ಊಟನ ಕೊಡಿಸಿದ್ರೆ ತುಂಬ ಒಳ್ಳೆಯದು. ಅವತ್ತು ಎಳ್ಳು ದಾನ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಮಾಡಿ, ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಯಾರಿಗಾದ್ರೂ ಕಷ್ಟದಲ್ಲಿದ್ದವರಿಗೆ ಊಟ ತಿಂಡಿ ಏನಾದ್ರೂ ಕೊಟ್ಟು ಸಹಾಯ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಮೊದಲು ಒಬ್ಬರು ಒಂದು ಹೆಂಗಸು ಒಂದು ಊರಲ್ಲಿ ಎಲ್ಲ ರೀತಿಯಾದಂತಹ ದಾನವನ್ನು ಮಾಡ್ತಾ ಇರ್ತಾರಂತೆ. ಇವಾಗ ಬಟ್ಟೆ ಕೊಡಿಸೋದಾಗಿರ್ಬೋದು, ಬೇರೆ ರೀತಿ ಸಹಾಯ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ತುಂಬ ಸಹಾಯವನ್ನು ಮಾಡ್ತಾ ಇರ್ತಾರಂತೆ. ಆದರೆ ಅವರು ಅನ್ನದಾನವನ್ನು ಮಾಡಿರೋದಿಲ್ವಂತೆ. ಸಾಕ್ಷಾತ್ ವಿಷ್ಣು ದೇವರೇ ಭಿಕ್ಷುಕನ ರೂಪದಲ್ಲಿ ಆ ತಾಯಿ ಮನೆಗೆ ಹೋದಾಗ ಅವರು ಅನ್ನ ಕೇಳ್ಕೊಂಡು ಬಂದಿದ್ದಾರೆ ಭಿಕ್ಷುಕ ಅಂತ. ಅವರು ತಟ್ಟೆ ಇಟ್ಕೊಂಡಿರ್ತಾರಲ್ಲ, ಅದರೊಳಗೆ ಒಂದು ಇಡೀ ಮಣ್ಣನ್ನು ಹಾಕ್ತಾರೆ. ವಿಷ್ಣು ದೇವರು ನಗು ಮುಖದಿಂದ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನನಗೆ ಖುಷಿ ಆಯಿತು ಅಂತ ವಾಪಸ್ ಹೊರಟೋಗ್ತಾರೆ. ಅವರಿಗೆ ಹೊಟ್ಟೆ ಹಸಿಯುತ್ತೆ. ಮನೆಗೋಗಿ ಅಡುಗೆ ಮಾಡಿಟ್ಟಿರುವಂತಹ ಪಾತ್ರೆನ ತೆಗಿತಾರಂತೆ. ತೆಗೆದ್ರೆ ಅದರೊಳಗೆ ಅವರು ಅನ್ನ ಅಡುಗೆ ಏನು ಮಾಡಿಟ್ಟಿರ್ತಾರೆ ಅದರಲ್ಲೆಲ್ಲ ಪೂರ್ತಿಯಾಗಿ ಮಣ್ಣಾಗಿರುತ್ತಂತೆ. ಯಾಕೆ ಹಿಂಗಾಗಿದೆ ಅಂತ ಯೋಚನೆ ಮಾಡ್ತಾರೆ. ನಂತರ ತುಂಬ ಹಸಿವಾಗುತ್ತೆ. ಅದರಿಂದ ಅವರು ಹೋಟೆಲ್ಗೆ ಊಟ ಮಾಡೋದಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಅವರು ಇವ್ರ ಕೈಗೆ ಊಟ ತಂದು ಕೊಡೋವರೆಗೂ ಕೂಡ ಅದು ಅನ್ನ ಆಗಿರುತ್ತೆ. ನಂತರ ಅದು ಇವ್ರ ಕೈಗೆ ಬಂದಾದಮೇಲೆ ಅದು ಕೂಡ ಮಣ್ಣಾಗುತ್ತೆ. ಅಲ್ಲಿಂದ ಎದ್ದು ವಾಪಸ್ ಮನೆಗೆ ಬರ್ತಾರೆ. ತುಂಬಾ ಹೊಟ್ಟೆ ಹಸುವಾಗುತ್ತೆ, ತುಂಬ ಸಂಕಟ ಆಗುತ್ತೆ. ತುಂಬ ನೋವಿನಿಂದ ವಿಷ್ಣು ದೇವರನ್ನು ಕೇಳ್ಕೊಳ್ತಾರೆ, ನಾನು ಏನು ತಪ್ಪು ಮಾಡಿದೆ ನನಗೆ ಗೊತ್ತಾಗ್ತಾ ಇಲ್ಲ, ದಯಮಾಡಿ ತಿಳಿಸಿ, ನನಗೆ ಕಷ್ಟಗಳಿಂದ ಪರಿಹಾರ ಕೊಡಿ ಅಂತ ಹೇಳಿ ಕಣ್ಣೀರಾಗ್ತಾ ಉಪವಾಸದಿಂದ ಮಲಗ್ತಾರೆ. ಆವಾಗ ಕನಸಿನಲ್ಲಿ ಸಾಕ್ಷಾತ್ ವಿಷ್ಣು ದೇವರೇ ಬಂದು, ನಾನು ಭಿಕ್ಷುಕನ ರೂಪದಲ್ಲಿ ನಿನ್ನ ಮನೆಗೆ ಬಂದಾಗ ನೀನು ನನಗೆ ಒಂದು ಇಡೀ ಮಣ್ಣನ್ನು ಕೊಟ್ಟೆ, ಅದರಿಂದ ನಿನಗೆ ಅನ್ನ ನೋಡಿದ ತಕ್ಷಣ ಮಣ್ಣಾಗಿ ಕಾಣಿಸ್ತಾ ಇದೆ, ಇದರಿಂದ ನಿನಗೆ ಪರಿಹಾರ ಬೇಕು ಅಂತ ಅಂದರೆ ಷಟ್ತಿಲ ಏಕಾದಶಿಯನ್ನು ಮಾಡು. ಅವತ್ತು ನೀನು ಪೂಜೆಯನ್ನು ಮಾಡಿ ಉಪವಾಸವನ್ನು ಮಾಡಿ ಯಾರು ಕಷ್ಟದಲ್ಲಿರ್ತಾರೆ ಅಂಥವರಿಗೆ ನೀನು ಅನ್ನದಾನವನ್ನು ಮಾಡಿದರೆ ನಿನ್ನ ಪಾಪ ಕರ್ಮವೆಲ್ಲ ದೂರ ಆಗುತ್ತೆ, ನೀನು ಏನು ಇವಾಗ ಕೇಳ್ಕೊಳ್ತಾ ಇದೆಯಾ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತು ಆ ತಾಯಿ ಷಟ್ತಿಲ ಏಕಾದಶಿಯನ್ನು ಮಾಡ್ತಾರೆ. ಉಪವಾಸ ಇದ್ದು ಇದ್ದು ಪೂಜೆಯನ್ನು ಮಾಡಿ ಯಾರು ಕಷ್ಟದಲ್ಲಿರ್ತಾರೆ ಅಂಥವರಿಗೆ ಅನ್ನದಾನವನ್ನು ಮಾಡ್ತಾರೆ. ಎಲ್ಲ ದಾನಕ್ಕಿಂತನೂ ಶ್ರೇಷ್ಠವಾದಂತಹ ದಾನ ಅನ್ನದಾನ ಅಂತ ಕರೀತಾರೆ. ಹಾಗಾಗಿ ಅವತ್ತು ಆ ತಾಯಿ ಅನ್ನದಾನವನ್ನು ಮಾಡಿದ್ರಿಂದ ಆ ತಾಯಿ ಅವತ್ತು ಅನ್ನದಾನ ಮಾಡಿದ್ರಿಂದ ಅವರ ಪಾಪಕರ್ಮಗಳನ್ನು ಕಳ್ಕೊಂಡು ಎಲ್ಲದೂ ಕೂಡ ಸರಿ ಹೋಗುತ್ತೆ. ಹಾಗಾಗಿ ಅನ್ನದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಏಕಾದಶಿ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.